ನಮೋ ನಮೋ ಶ್ರೀ ಸುಬ್ರಹ್ಮಣ್ಯ ಪಾಲಿಸು ನಮ್ಮನು ಅಮಿತವರಣ್ಯ. ನಾಗನ ರೂಪದಿ ನೆಲೆಸಿದ ದೇವ ಸುಬ್ರಹ್ಮಣ್ಯ ನಮೋ ನಮೋ. ನಮೋ ನಮೋ ಶ್ರೀ ಸುಬ್ರಹ್ಮಣ್ಯ ಪಾಲಿಸು ನಮ್ಮನು ಅಮಿತವರಣ್ಯ. ನಾಗನ ರೂಪದಿ ನೆಲೆಸಿದ ದೇವ ಸುಬ್ರಹ್ಮಣ್ಯ ನಮೋ ನಮೋ. ಸುಬ್ರಹ್ಮಣ್ಯ ನಮೋ ನಮೋ. ಕುಮಾರಧಾರೆಯ ಮಿಂದು ಬಂದೆವು ಕಾಶಿ ಕಟ್ಟೆಯ ದರ್ಶನಗೈದು ನಿನ್ನಯ ಸನ್ನಿಧಿಗೋಡುತ್ತ ಬಂದೆವು ಸುಬ್ರಹ್ಮಣ್ಯ ನಮೋ ನಮೋ. ನಮೋ ನಮೋ ಶ್ರೀ ಸುಬ್ರಹ್ಮಣ್ಯ ಪಾಲಿಸು ನಮ್ಮನು ಅಮಿತವರಣ್ಯ. ನಾಗನ ರೂಪದಿ ನೆಲೆಸಿದ ದೇವ ಸುಬ್ರಹ್ಮಣ್ಯ ನಮೋ ನಮೋ. ಸುಬ್ರಹ್ಮಣ್ಯ ನಮೋ ನಮೋ. ಆಶ್ಲೇಷ ಪೂಜೆಯು ನಿನಗೆ ಅರ್ಪಣೆ, ಕ್ಷೀರಾಭಿಷೇಕವು ನಿನಗೆ ಸಮರ್ಪಣೆ, ಉರುಳು ಸೇವೆಯ ಮಾಡುತ್ತ ಬಂದೆವು ಸುಬ್ರಹ್ಮಣ್ಯ ನಮೋ ನಮೋ. ನಮೋ ನಮೋ ಶ್ರೀ ಸುಬ್ರಹ್ಮಣ್ಯ ಪಾಲಿಸು ನಮ್ಮನು ಅಮಿತವರಣ್ಯ. ನಾಗನ ರೂಪದಿ ನೆಲೆಸಿದ ದೇವ ಸುಬ್ರಹ್ಮಣ್ಯ ನಮೋ ನಮೋ. ಸುಬ್ರಹ್ಮಣ್ಯ ನಮೋ ನಮೋ. ನಾಗದೋಷವ ಕಳೆಯಲು ಎಂದು ನಾಗ ಪ್ರತಿಷ್ಠೆಯ ಮಾಡುತ್ತಲಿರುವೆವು ಶೇಷರೂಪ ಶ್ರೀ ನಾಗರಾಜನೇ ಸುಬ್ರಹ್ಮಣ್ಯ ನಮೋ ನಮೋ. ನಮೋ ನಮೋ ಶ್ರೀ ಸುಬ್ರಹ್ಮಣ್ಯ ಪಾಲಿಸು ನಮ್ಮನು ಅಮಿತವರಣ್ಯ. ನಾಗನ ರೂಪದಿ ನೆಲೆಸಿದ ದೇವ ಸುಬ್ರಹ್ಮಣ್ಯ ನಮೋ ನಮೋ. ಧೂಪ ದೀಪವನ್ನು ಬೆಳಗುತ್ತಲಿರುವೆವು, ಭಕ್ತಿ ಭಜನೆಯ ಮಾಡುತ್ತಲಿರುವೆವು, ಮುಕ್ತಿಯ ನೀನು ಕರುಣಿಸು ದೇವ ಸುಬ್ರಹ್ಮಣ್ಯ ನಮೋ ನಮೋ. ನಮೋ ನಮೋ ಶ್ರೀ ಸುಬ್ರಹ್ಮಣ್ಯ ಪಾಲಿಸು ನಮ್ಮನು ಅಮಿತವರಣ್ಯ. ನಾಗನ ರೂಪದಿ ನೆಲೆಸಿದ ದೇವ ಸುಬ್ರಹ್ಮಣ್ಯ ನಮೋ ನಮೋ. ಸುಬ್ರಹ್ಮಣ್ಯ ನಮೋ ನಮೋ. ವೇದಘೋಷವು ಕೇಳುತ್ತಲಿಹುದು, ಮಂಗಳವಾದ್ಯ ಮೊಳಗುತ್ತಲಿಹುದು, ದರ್ಶನಕ್ಕಾಗಿ ಕಾಯುತ್ತಲಿರುವೆವು ಸುಬ್ರಹ್ಮಣ್ಯ ನಮೋ ನಮೋ. ನಮೋ ನಮೋ ಶ್ರೀ ಸುಬ್ರಹ್ಮಣ್ಯ ಪಾಲಿಸು ನಮ್ಮನು ಅಮಿತವರಣ್ಯ. ನಾಗನ ರೂಪದಿ ನೆಲೆಸಿದ ದೇವ ಸುಬ್ರಹ್ಮಣ್ಯ ನಮೋ ನಮೋ. ಸುಬ್ರಹ್ಮಣ್ಯ ನಮೋ ನಮೋ.
ಪಟ್ಟೆ ಪೀತಾಂಬರಧಾರಿಯು ನೀನೆ, ಶ್ರೀಗಂಧಲೇಪಿತ ಸುಬ್ರಹ್ಮಣ್ಯನೆ, ನಿನ್ನಯ ನಾಮದ ಸ್ಮರಣೆಯು ಯಮಗೆ ಸುಬ್ರಹ್ಮಣ್ಯ ನಮೋ ನಮೋ. ನಮೋ ನಮೋ ಶ್ರೀ ಸುಬ್ರಹ್ಮಣ್ಯ, ಪಾಲಿಸು ನಮ್ಮನು ಅಮಿತವರಣ್ಯ. ನಾಗನ ರೂಪದಿ ನೆಲೆಸಿದ ದೇವ ಸುಬ್ರಹ್ಮಣ್ಯ ನಮೋ ನಮೋ. ಸುಬ್ರಹ್ಮಣ್ಯ ನಮೋ ನಮೋ. ಸುಬ್ರಹ್ಮಣ್ಯ ನಮೋ ನಮೋ.